ನಮಸ್ತೆ ಫ್ರೆಂಡ್ಸ್, Nandi vlogsಗೆ ಸ್ವಾಗತ ಸುಸ್ವಾಗತ. ನಾಳೆ ಅಂಗಾರಕ ಸಂಕಷ್ಟ ಚತುರ್ಥಿ. ಅದರಲ್ಲಿ ಮಂಗಳವಾರ ಅನ್ನೋದು ತುಂಬಾ ವಿಶೇಷ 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 ಅಂತ ಹೇಳ್ಬೋದು. ಏನು ಅಂತ ತಿಳಿಸ್ಕೊಡ್ತೀನಿ. ಅಂದಿನ ದಿನ ಯಾವ ರೀತಿಯಾಗಿ ನಾವು ಪೂಜೆಯನ್ನು ಮಾಡಬೇಕಾಗತ್ತೆ, ಹಾಗೆ ವಿಶೇಷ ಏನು, ಅದರ ಪುರಾಣ ಏನು ಅನ್ನೋದನ್ನು ತಿಳಿಸ್ಕೊಡ್ತೀನಿ ಈ ವಿಡಿಯೋದಲ್ಲಿ. ಖಂಡಿತವಾಗ್ಲೂ ವಿಡಿಯೋನ ಪೂರ್ತಿಯಾಗಿ ತಿಳ್ಕೊಂಡು ನೀವು ಸಹ ಗಣೇಶನ ಕೃಪೆ ಕಟಾಕ್ಷಕ್ಕೆ ಪಾತ್ರರಾಗಿ. ಅಂಗಾರಕ ಚತುರ್ಥಿಯ ಹಿಂದೂಗಳಿಗೆ ವಿಶೇಷ ಉಪವಾಸ ದಿನವಾಗಿದ್ದು, ಮಂಗಳವಾರ ಬರುವ ಸಂಕಷ್ಟಿ ಚತುರ್ಥಿಯಂದು ಇದನ್ನು ಆಚರಿಸಲಾಗುತ್ತದೆ. ಈ ಉಪವಾಸವನ್ನು ಗಣೇಶನಿಗೆ ಅರ್ಪಿಸಲಾಗಿದೆ ಮತ್ತು ಇದನ್ನು ಅಂಗಾರಕಿ ಸಂಕಷ್ಟ ಚತುರ್ಥಿ ಎಂದು ಕರೆಯಲಾಗುತ್ತದೆ. ಸಾಮಾನ್ಯವಾಗಿ ಈ ಉಪವಾಸವನ್ನು ಹಿಂದೂ ಕ್ಯಾಲೆಂಡರ್ನ ಪ್ರತಿ ಚಾಂದ್ರಮಾನ ಮಾಸದ ಕೃಷ್ಣ ಪಕ್ಷದ ನಾಲ್ಕನೇ ದಿನದಂದು ಆಚರಿಸಲಾಗುತ್ತದೆ. ಎಲ್ಲ ಸಂಕಷ್ಟ ಗಣೇಶ ಚತುರ್ಥಿಗಳಲ್ಲಿ ಅಂಗಾರಕ ಸಂಕ ಚತುರ್ಥಿಯನ್ನು ಅತ್ಯಂತ ಮಂಗಳಕರವೆಂದು ಪರಿಗಣಿಸಲಾಗಿದೆ. ಮರಾಠಿ ಸಂಸ್ಕೃತಿಯ ಅನುಯಾಯಿಗಳಿಗೆ ಈ ದಿನವು ವಿಶೇಷ ಮಹತ್ವದ್ದಾಗಿದೆ ಮತ್ತು ಭಾರತದ ಪಶ್ಚಿಮ ಪ್ರದೇಶಗಳಲ್ಲಿ, ವಿಶೇಷವಾಗಿ ಮಹಾರಾಷ್ಟ್ರದಲ್ಲಿ ಈ ಹಬ್ಬವನ್ನು ಬಹಳ ವಿಜೃಂಭಣೆಯಿಂದ ಆಚರಿಸಲಾಗುತ್ತದೆ. ಮಹಾರಾಷ್ಟ್ರದಲ್ಲಿ ಈ ದಿನದಂದು ಗಣೇಶನ ದೇವಾಲಯಗಳಲ್ಲಿ ವಿಶೇಷ ವ್ಯವಸ್ಥೆಗಳನ್ನು ಮಾಡಲಾಗುತ್ತದೆ. ಅಂಗಾರಕಿ ಎಂದರೆ ಸುಟ್ಟ ಕಲ್ಲಿದ್ದಲಿನಂತಹ ಕೆಂಪು. ಈ ದಿನ ಗಣೇಶನನ್ನು ಪೂಜಿಸುವುದು ಮತ್ತು ಉಪವಾಸ ಮಾಡುವುದರಿಂದ ತಮ್ಮ ಎಲ್ಲ ಆಸೆಗಳು ಈಡೇರುತ್ತವೆ ಎಂದು ಹಿಂದೂ ಭಕ್ತರು ನಂಬುತ್ತಾರೆ. ಈ ದಿನ ಗಣೇಶನನ್ನು ಮಂಗಳನನ್ನು ಆಶೀರ್ವದಿಸಿದನು. ಆದುದರಿಂದ ಅಂಗಾರಕಿ ಚತುರ್ಥಿಯಂದು ಉಪವಾಸ ಆಚರಿಸುವ ವ್ಯಕ್ತಿಯು ಗಣೇಶ ಮತ್ತು ಮಂಗಳ ಇಬ್ಬರ ಆಶೀರ್ವಾದವನ್ನು ಪಡೆಯುತ್ತಾನೆ. ಇದರಿಂದ ವ್ಯಕ್ತಿಯ ಸಮಸ್ಯೆಗಳಿಂದ ಮುಕ್ತವಾಗಿ ತೃಪ್ತಿಕರ ಮತ್ತು ಶಾಂತಿಯುತ ಜೀವನವನ್ನು ನಡೆಸುತ್ತಾನೆ. ಅಷ್ಟೇ ಅಲ್ಲ, ಒಂದು ವರ್ಷದಲ್ಲಿ ಒಂದು ಮಂಗಳವಾರ ಅನ್ನೋದು ಸಂಕಷ್ಟ ಚತುರ್ಥಿ ಅನ್ನೋದು ಮಾಡಿದ್ರೆ ವರ್ಷ ಪೂರ್ತಿ ಸಂಕಷ್ಟಹರ ಚತುರ್ಥಿ ಮಾಡಿದಷ್ಟು ಪುಣ್ಯ ಅನ್ನೋದು ಲಭಿಸುತ್ತೆ. ಈ ಮಂಗಳವಾರದ ವಿಶೇಷ ಅಂಗಾರಕ್ಕೆ ಸಂಕಷ್ಟ ಚತುರ್ಥಿ ಅನ್ನೋದು ಆಗಿರುತ್ತೆ. ಅಂಗಾರಕ ಚತುರ್ಥಿಯ ಮಹತ್ವ. ಅಂಗಾರಕಿ ಚತುರ್ಥಿಯ ಮಹತ್ವ ಮತ್ತು ಆಚರಣೆಗಳನ್ನು ಗಣೇಶ ಪುರಾಣ ಮತ್ತು ಸ್ಮೃತಿ ಕೌಸ್ತುಭದಂತಹ ಧಾರ್ಮಿಕ ಗ್ರಂಥಗಳಲ್ಲಿ ಉಲ್ಲೇಖಿಸಲಾಗಿದೆ. ಭಕ್ತರು ಈ ದಿನದಂದು ಗಣೇಶನನ್ನು ಪೂಜಿಸುತ್ತಾರೆ ಮತ್ತು ಸಂತೋಷ ಮತ್ತು ಸಮೃದ್ಧ ಜೀವನಕ್ಕಾಗಿ ಆಶೀರ್ವಾದವನ್ನು ಪಡೆಯುತ್ತಾರೆ. ಅಂಗಾರಕ ಚತುರ್ಥಿಯ ಆಚರಣೆಗಳನ್ನು ನೋಡೋದಾದರೆ, ಅಂದರೆ ಯಾವ ರೀತಿ ಮಾಡಬೇಕು ಅಂತ ನೋಡೋದಾದರೆ, ಅಂಗಾರಕ ಸಂಕಷ್ಟ ಚತುರ್ಥಿಯ ದಿನದಂದು ಭಕ್ತರು ಬೆಳಗ್ಗೆಯಿಂದ ಸಂಜೆಯವರೆಗೂ ಕಟ್ಟುನಿಟ್ಟಿನ ಉಪವಾಸವನ್ನು ಆಚರಿಸುತ್ತಾರೆ. ರಾತ್ರಿ ಚಂದ್ರನನ್ನು ನೋಡಿ ಪ್ರಾರ್ಥಿಸಿ ಗಣೇಶನನ್ನು ಪೂಜಿಸಿ ನಂತರ ಅವರು ಉಪವಾಸವನ್ನು ಮುರಿಯುತ್ತಾರೆ. ಅಂಗಾರಕ ಚತುರ್ಥಿಯ ಹೆಸರು ಸಂಸ್ಕೃತದಲ್ಲಿ ಅಂಗಾರಕದಿಂದ ಬಂದಿದೆ. ಇದರರ್ಥ ಉರಿಯುತ್ತಿರುವ ಕಲ್ಲಿದ್ದಲಿನ ಕೆಂಡದಂತಹ ಕೆಂಪು. ಈ ಶುಭ ದಿನದಂದು ಪ್ರಾರ್ಥಿಸುವುದರಿಂದ ಅವರ ಎಲ್ಲ ಆಸೆಗಳು ಈಡೇರುತ್ತವೆ ಎಂದು ಭಕ್ತರು ನಂಬುತ್ತಾರೆ. ನಿಮಗೆ ಇನ್ನೂ ಡೀಟೇಲಾಗಿ ಪೂಜೆ ಯಾವ ರೀತಿ ಮಾಡೋದು ಅಂತ ಗೊತ್ತಿಲ್ಲ ಅಂದರೆ ಆಲ್ರೆಡಿ ನಮ್ಮ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಅದರ ಲಿಂಕು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಬೇಕಾದರೆ ನೋಡಿ ಚೆಕ್ ಮಾಡಿ ಪೂಜೆಯನ್ನು ಮಾಡ್ಬೋದು. ಅಂಗಾರಕ ಚತುರ್ಥಿಯ ಹಿಂದಿನ ಪುರಾಣ ಪ್ರಕಾರ ನೋಡೋದಾದರೆ, ಗಣೇಶ ಪುರಾಣದ ಉಪಾಸನಾ ವಿಭಾಗದಲ್ಲಿ ಅಂಗಾರಕ ಚತುರ್ಥಿಯ ಬಗ್ಗೆ ಉಲ್ಲೇಖಿಸಲಾಗಿದೆ. ದಂತಕಥೆಯ ಪ್ರಕಾರ ಭೂಮಿದೇವಿಯ ಋಷಿ ಭಾರದ್ವಾಜರ ಪುತ್ರ ಮಗ ಮಂಗಳನನ್ನು ಏಳು ವರ್ಷಗಳ ಕಾಲ ಆರೈಕೆ ಮಾಡಿ ನಂತರ ಅವನ ತಂದೆಗೆ ಒಪ್ಪಿಸಿದಳು. ಮಂಗಳನು ತನ್ನ ತಂದೆಯಿಂದ ವೇದಗಳು ಮತ್ತು ಪುರಾಣಗಳ ಜ್ಞಾನವನ್ನು ಪಡೆದನು. ಅವನಿಗೆ ಗಣೇಶನ ಮೇಲೆ ಅಪಾರ ಭಕ್ತಿ ಇತ್ತು ಮತ್ತು ಅವನ ಆಶೀರ್ವಾದ ಪಡೆಯಲು ತಪಸ್ಸು ಮಾಡಲು ಬಯಸಿದನು. ಋಷಿ ಭಾರದ್ವಾಜನು ಅವನಿಗೆ ಗಣಪತಿ ಮಂತ್ರವನ್ನು ಕಲಿಸಿ ಗಣೇಶನ ಬಗ್ಗೆ ಧ್ಯಾನ ಮಾಡಲು ಕಳುಹಿಸಿದನು. ಮಂಗಳನು ಗಣೇಶನ ಭಕ್ತಿಯಲ್ಲಿ ಮುಳುಗಿ ವರ್ಷಗಳ ಕಾಲ ತಪಸ್ಸು ಮಾಡಿದನು. ಮಾಘ ಕೃಷ್ಣ ಚತುರ್ಥಿಯಂದು ಗಣೇಶನು ಸಂತೋಷಗೊಂಡು ಮಂಗಳನು ತನ್ನ ದೈವಿಕ ರೂಪದಲ್ಲಿ ಕಾಣಿಸಿಕೊಂಡು ಆಶೀರ್ವದಿಸಿದನು. ಗಣೇಶನು ಮಂಗಳನ ಭಕ್ತಿಯಿಂದ ಪ್ರಭಾವಿತನಾಗಿ ಅವನಿಗೆ ವರವನ್ನು ಕೇಳಲು ಅವಕಾಶ ನೀಡಿದನು ಎಂದು ಹೇಳಿದರು. ಮಂಗಳನು, ಓ ದೇವರೇ, ನಾನು ಸ್ವರ್ಗದ ಎಲ್ಲ ದೇವರುಗಳೊಂದಿಗೆ ಅಮೃತವನ್ನು ಕುಡಿಯಲು ಬಯಸುತ್ತೇನೆ. ನನ್ನ ಹೆಸರು ಮೂರು ಲೋಕಗಳಲ್ಲಿಯೂ ಪ್ರಸಿದ್ಧವಾಗಲಿ. ಮಾಘ ಕೃಷ್ಣ ಚತುರ್ಥಿಯ ದಿನದಂದು ನಾನು ನಿನ್ನನ್ನು ನೋಡಿದ್ದರಿಂದ ಈ ದಿನ ವಿಶೇಷವಾಗಿರಬೇಕು ಮತ್ತು ಈ ದಿನ ನಿಮಗಾಗಿ ಉಪವಾಸ ಮಾಡುವ ಭಕ್ತರು ತಮ್ಮ ಇಚ್ಛೆಗಳನ್ನು ಪೂರೈಸಬೇಕು ಎಂದು ಹೇಳಿದನು. ಗಣೇಶನು ಅವಳ ಆಸೆಗಳನ್ನು ಪೂರೈಸಿದನು. ಅಂದಿನಿಂದ ಅವನ ಹೆಸರು ಅಂಗಾರಕ ಎಂದಾಗುತ್ತದೆ ಮತ್ತು ಈ ದಿನವನ್ನು ಅಂಗಾರಕ ಅಥವಾ ಅಂಗಾರಕಿ ಚತುರ್ಥಿ ಎಂದು ಆಚರಿಸಲಾಗುವುದು ಎಂದು ಹೇಳಿದನು. ಈ ದಿನದಂದು ಉಪವಾಸ ಮಾಡಿ ಪೂಜಿಸುವವರಿಗೆ ಆಸೆ ಈಡೇರುತ್ತದೆ ಎಂದು ಗಣೇಶನು ಆದೇಶಿಸಿದನು. ನೋಡಿದ್ರಲ್ಲ, ಮಂಗಳವಾರ ಬಂದಿರುವ ಅಂದರೆ ಅಂಗಾರಕ ಸಂಕಷ್ಟ ಚತುರ್ಥಿಯ ವಿಶೇಷ ಏನು ಅಂತ ತಿಳ್ಕೊಂಡ್ರಲ್ಲ. ಇನ್ನೊಂದು ಹೊಸ ವಿಡಿಯೋ ಜೊತೆ ನಿಮ್ಮೊಂದಿಗಿರ್ತೀನಿ. ಅಲ್ಲಿವರೆಗೂ ನಮ್ಮ ನಂದಿ ವ್ಲಾಗ್ಸ್ನ ವೀಕ್ಷಿಸ್ತಾ ಇರಿ. ವೀಕ್ಷಿಸಿದವರೆಲ್ಲರಿಗೂ ಧನ್ಯವಾದಗಳು.